ಓಂ ಶುಭಂ ಕೃತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿರ್ನಮೋಸ್ತುತೇ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಇದೇ ತಿಂಗಳು 30ನೇ ತಾರೀಕು akshaya tritiya. akshaya tritiya ವಿಚಾರ ವೃದ್ಧಿ, ಅಕ್ಷಯ, ಹಾಗೆ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಅಂತ ನೋಡಿದ್ವಿ. ಇದು ಬಹಳ ಮಹತ್ವವಾಗಿರ್ತಕ್ಕಂಥ ದಿನ. ಅವತ್ತಿನ ದಿನನೇ ಗಜಕೇಸರಿ ಯೋಗ ಇರ್ತಕ್ಕಂಥದ್ದು. ಯಾವುದೇ ಒಂದು akshaya tritiya ದಿನ ಚಂದ್ರ ಭಾಳ ಉಚ್ಚ ರಾಶಿಯಲ್ಲಿರ್ತಕ್ಕಂಥದ್ದು ನೋಡ್ತೀವಿ. ಅಂದರೆ ಅರ್ಥಾತ್ ನಾ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಧನಸ್ಥಾನದಲ್ಲಿರ್ತಕ್ಕಂಥದ್ದು. ನಾನು ವೈಯಕ್ತಿಕವಾಗಿ ಯಾವ ಯಾವ ರಾಶಿಗಳಿಗೆ ಯಾವ ಒಂದು ಅಕ್ಷಯ ಆಗ್ತದೆ. ಅಕ್ಷಯ ಅಂದರೆ ನೀವು ಹಣಕಾಸೇ ಆಗಬಾರ್ದು, ಕೆಲಸ, ನಿಮ್ಮ ಆರೋಗ್ಯ, ನಿಮ್ಮ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಯಾವುದೇ ಒಂದು ವಿಚಾರದಲ್ಲಿ ಅಕ್ಷಯವಾಗಬೇಕು, ವೃದ್ಧಿ ಆಗಬೇಕು. ಯಾರಿಗೆ ಯಾವ ಅಂಶ ಕರುತ್ತೆ ಆ ಅಂಶದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗಬೇಕು ಅಂತಕ್ಕಂಥದ್ದು ಅಕ್ಷಯ ತೃತೀಯದ ತತ್ವ. ವೈಯಕ್ತಿಕವಾಗಿ ನಾವು ನೋಡೋದಾದರೆ ಇವತ್ತಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಕ್ಕಂಥದ್ದು Dhanu Rashi ಹಾಗೆ Makara Rashi ಯ ಒಂದು ವಿಚಾರದಲ್ಲಿ ಹೇಗೆ ಯಾವ ಒಂದು ವಿಚಾರದಲ್ಲಿ ಅಕ್ಷಯವಾಗ್ತದೆ, ಇವ್ರಿಗೆ ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ದೇವರ ಸ್ಮರಣೆಯನ್ನು ಮಾಡಬೇಕು, ಯಾವ ಒಂದು ಮುಹೂರ್ತ ಭಾಗದಲ್ಲಿ ನಾವು ನೋಡಬೇಕಾಗುತ್ತೆ, ಯಾವ ಒಂದು ವೃದ್ಧಿಯನ್ನು ಮಾಡಬೇಕಾಗಿರುತ್ತೆ, ಯಾವ ಒಂದು ಪ್ರಯೋಜನವನ್ನು ಈ ಒಂದು ದಿನದಲ್ಲಿ ಪಡ್ಕೋಬೇಕಾಗ್ತದೆ, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಿದ್ದೇನೆ. ಮೊದಲನೇ ವಿಚಾರ Dhanu Rashi ತಗೋಣ. ನೋಡಿ, ಧನುರಾಶಿಯವರು ಭಾಳವಾಗಿ ಕೋಪದ ಸ್ವಭಾವತಃ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಅಂತ ಕೂಡ ನೋಡಿದ್ವಿ. ಧರ್ಮ ವಿಚಾರವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಳಜಿ ವಹಿಸ್ತಕ್ಕಂಥವ್ರು, ಅದಕ್ಕೋಸ್ಕರ ವಿನಿಯೋಗಗಳನ್ನು ಜಾಸ್ತಿ ಮಾಡ್ತಕ್ಕಂಥವ್ರು, ತಮ್ಮ ಕಾರ್ಯಗಳನ್ನು ಜಸ್ಟ್ ನಾಲೆಡ್ಜಿಂದ ಜಾಸ್ತಿ ಮೈನೋಯಿಸ್ಕೊಳ್ಳದಲ್ಲೇ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ಧನುರಾಶಿಯವ್ರಿಗೆ. ಸೊ ಇಂಟೆಲಿಜೆಂಟ್ ಪರ್ಸನ್ ಕೂಡ ನೋಡಿದ್ವಿ. ಬೇರೆಯವ್ರಿಗೆ ಒಳ್ಳೆಯ ಸಜೆಷನ್, ಒಳ್ಳೆಯ ಒಂದು ಮಾರ್ಗಸೂಚಕರು ಕೂಡ. ಅವ್ರಿಗೆ ವಿಶೇಷವಾಗಿ ಇನ್ನಷ್ಟು ಅಭಿವೃದ್ಧಿ ಬೇಕು ಅಂದರೆ ಬುದ್ಧಿ ಅಂತ ನೋಡಿದ್ವಿ ಈ ಒಂದು ದಿನದಲ್ಲಿ. ಜೊತೆಗೆ ಅದೃಷ್ಟ ಮತ್ತು ಯಶಸ್ಸು, ಈ ಮೂರು ಕೂಡ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥದ್ದನ್ನು ಈ ಒಂದು 30ನೇ ತಾರೀಕು ಅಂದರೆ ಬರ್ತಕ್ಕಂಥ akshaya tritiya ಅವ್ರಿಗೆ ಈ ಒಂದು ಕೊಡುಗೆಗಳನ್ನು ಕೊಡುತ್ತೆ. ಏನು ಮಾಡ್ಕೋಬೇಕಾಗತ್ತೆ, ಇದು ಭಾಳ ಮುಖ್ಯದ ವಿಚಾರ. ನೋಡಿ, ಧನುರಾಶಿಯವ್ರಿಗೆ ಶುಭ ಮುಹೂರ್ತ ಇರ್ತಕ್ಕಂಥದ್ದು ಸಾಯಂಕಾಲದ ಸಮಯ, ಸಾಯಂಕಾಲ 6:30ರಿಂದ 7:30 ಪ್ರದೋಷ ಕಾಲ ಅಂತ ಕೂಡ ಕರೆದ್ವಿ. ಈ ಕಾಲಘಟ್ಟದಲ್ಲಿ ಸಾಧ್ಯವಾದರೆ ಅವರು ನೋಡಿ ಗೋಲ್ಡ್ ಪರ್ಚೇಸು ಅಥವಾ ಕಡಲೆಕಾಳು, ಸಾಧ್ಯವಾದರೆ ಅರಿಶಿಣ ಈ ಥರದ್ದನ್ನು ಪರ್ಚೇಸ್ ಮಾಡಿ. ನಿಮಗೆ ಶಕ್ತಿ ಇದೆ, ಗೋಲ್ಡ್ ಪರ್ಚೇಸ್ ಮಾಡಿ, ನೋ ಪ್ರಾಬ್ಲಮ್. ಈ ಒಂದು ಕಾಲಘಟ್ಟದಲ್ಲಿ ಜೊತೆಗೆ ಸಾಧ್ಯವಾದರೆ ವಿಷ್ಣುವಿಗೆ ಹಳದಿ ಪುಷ್ಪವನ್ನು ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಜೊತೆಗೆ ಅಲ್ಲಿ ನೈವೇದ್ಯಕ್ಕೆ ಬಾಳೆಹಣ್ಣನ್ನು ಅರ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗತ್ತೆ ಧನುರಾಶಿಯವ್ರಿಗೆ. ಇದರಿಂದ ನಿಮಗೆ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥದ್ದನ್ನು ಆ ಒಂದು akshaya tritiya ಕೊಡುತ್ತೆ. ಜೊತೆಗೆ ಸಿಹಿಯ ತಿಂಡಿಗಳನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಬೇಸನ್ ಲಾಡ್ ಆಗಿರ್ಬೋದು, ಬೂಂದಿ ಆಗಿರ್ಬೋದು, ಅನಾಥರಿಗೆ ಹಂಚ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದರಿಂದ ನಿಮಗೆ ಅಕ್ಷಯವಾಗ್ತಕ್ಕಂಥದ್ದು ಏನೇನು? ಬುದ್ಧಿವಂತಿಕೆ, ಅದೃಷ್ಟ ಮತ್ತು ಯಶಸ್ಸು, ಈ ಮೂರು ಕೂಡ ಲಭ್ಯ ಆಗುತ್ತೆ. ಸಾಧ್ಯವಾದಷ್ಟು ಓಂ ನಮೋ ಭಗವತೆ ವಾಸುದೇವಾಯ ವಿಷ್ಣುವಿನ ಪ್ರಾರ್ಥನೆ, ಓಂ ನಮೋ ಭಗವತೆ ವಾಸುದೇವಾಯ 108 ಬಾರಿ. ಖಂಡಿತವಾಗಿ ನಿಮಗೆ ಈ ಒಂದು ಕಾಲ akshaya tritiya ಈ ವಸ್ತನ್ನು ಕೂಡ ಶುಭತ್ವವನ್ನು ಕೊಡುತ್ತೆ. ಎರಡನೆಯದಾಗಿ ನಾವು ನೋಡ್ತಕ್ಕಂಥದ್ದು Makara Rashi. ಮಕರ ರಾಶಿಯವ್ರಿಗೆ ಒಂದು ಅಧಿಕಾರದ ಮನೋಭಾವ ಅಂತ ನೋಡಿದ್ವಿ. ಇವ್ರಿಗೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಬೆಳವಣಿಗೆ. ನೋಡಿ, ಅದಕ್ಕೋಸ್ಕರ ಆ ಬೆಳವಣಿಗೆ ಕುಂಠಿತವಾಗಬಾರದು ಅಂತ ಅಕ್ಷಯ ತೃತೀಯದಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಭಾಳ ವಿಶೇಷತೆ. ಇವ್ರಿಗೆ ಬೆಳವಣಿಗೆ ಅಂತ ನೋಡಿದ್ವಿ. ಬೆಳವಣಿಗೆ ಮತ್ತು ಸ್ಥಿರತೆ, ವೃತ್ತಿಯ ಬೆಳವಣಿಗೆ ಆಗಬೇಕು. ಈ ವೃತ್ತಿಯ ಬೆಳವಣಿಗೆ ಅಕ್ಷಯ ತೃತೀಯದಲ್ಲಿ ಈ ಕಾರ್ಯಗಳನ್ನು ಮಾಡೋದ್ರಿಂದ, ಈ ದೇವರ ಸ್ಮರಣೆಯನ್ನು ಮಾಡೋದ್ರಿಂದ ನಮಗೆ ಈ ಮಕರ ರಾಶಿಯವರಿಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಅದರಲ್ಲಿ ವಿಶೇಷವಾಗಿ ಇವರು ಶುಭ ಮುಹೂರ್ತ ಇರ್ತಕ್ಕಂಥದ್ದು ಇವ್ರಿಗೂ ಸಹಿತವಾಗಿ ಸಂಧ್ಯಾಕಾಲ ಅಂತ ನೋಡಿದ್ವಿ. ಸಂಧ್ಯಾಕಾಲ ಅಥವಾ ರಾತ್ರಿಯ ಸಮಯ ಅಂತ ಕೂಡ ನೋಡಿದ್ವಿ. ಸಂಧ್ಯೆ 5:30ರಿಂದ 6:30 ಸಮಯ ಅಥವಾ 7:30ರಿಂದ 9 ಗಂಟೆವರೆಗೂ ಸಮಯದಲ್ಲಿ ಇವ್ರಿಗೆ ಶುಭ ಮುಹೂರ್ತ ಇರ್ತಕ್ಕಂಥದ್ದು ಇರುತ್ತೆ. ಈ ಒಂದು ದಿನ ಸಾಧ್ಯವಾದರೆ ನೀವು ಬೆಳ್ಳಿಯನ್ನು ಕೊಂಡ್ಕೊಂಬನ್ನಿ, ಭಾಳ ವಿಶೇಷತೆ ಇರ್ತದೆ. ಬೆಳ್ಳಿಯ ವಸ್ತುಗಳನ್ನು ಕೊಂಡ್ಕೊಂಬ ಬನ್ನಿ, ಖಂಡಿತ ಶುಭತ್ವ ಆಗ್ತದೆ. ನೋಡಿ, ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಕಪ್ಪು ಎಳ್ಳು ಅಥವಾ ಸಾಸಿವೆ ಎಣ್ಣೆಯನ್ನು ನೀವು ಸಾಧ್ಯವಾದಷ್ಟು ಶಿವನ ದೇವಸ್ಥಾನ ಅಥವಾ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಈ ದಿನ ಈ ಮುಹೂರ್ತ ಭಾಗದಲ್ಲಿ ಓಂ ಶಂ ಶನೇಶ್ಚರಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ 108 ಬಾರಿ ಮಂತ್ರವನ್ನು ಹೇಳಿ. ಸ್ಥಿರತೆ ಮತ್ತು ನಿಮ್ಮ ಬೆಳವಣಿಗೆ ಮತ್ತು ನಿಮ್ಮ ಕೆಲಸದ ವೃತ್ತಿಯ ಬೆಳವಣಿಗೆ, ಈ ಯಶಸ್ಸನ್ನು ಮ್ಯಾಕ್ಸಿಮಮ್ ನಿಮಗೆ ಕೊಡ್ತದೆ. Akshaya Tritiya ನಿಮಗೆ ಶುಭವನ್ನು ಉಂಟು ಮಾಡುತ್ತೆ, ವೃದ್ಧಿಯನ್ನು ಉಂಟು ಮಾಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಬಾಳು ಬಂಗಾರವಾಗ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಇಷ್ಟು ನೋಡಿ ಇವೆರಡು ರಾಶಿಗಳ ಮಹತ್ವ Akshaya Tritiya ತಿಳಿಸಿದ್ದೇನೆ. ನಿಮಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.